ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ಎಲ್ಲ ಹೇಗಿದ್ರಾ? ಎಲ್ಲ ಚೆನ್ನಾಗಿದೆ ಅನ್ಕೊಂಡು ನಾನು ಸಹ ಚೆನ್ನಾಗಿದ್ದೀನಿ. ಇದು day number 64 Bigg Boss season ಎಲ್ಲ 64 ದಿನ ಏನೇನಾಯಿತು, ಯಾವ್ಯಾವ Task ಬಂತು, ಯಾರು ಏನೇನು ಮಾತಾಡೋದು, ಅದ್ರ ಬಗ್ಗೆ ಎಲ್ಲ ಹೇಳೋಣ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the video. Shishir ಅವರು, ಐಶ್ವರ್ಯ ಅವರು ಮಾತಾಡ್ತಾರೆ. ಯಾರಂದ್ರೆ ಇವರು ಶೋಭಾ ಅವರು ಮನೆಯಿಂದ ಹೊರಗಡೆ ಹೋಗ್ತಾರಲ್ಲ, ಆ ಟೈಮಲ್ಲಿ ಶಿಶಿರ್ ಅವರು ಮತ್ತೆ ಐಶ್ವರ್ಯ ಅವ್ರ ಹತ್ರ ಹೇಳ್ತಾರೆ. ಏನಂದ್ರೆ, ಏನೋ ನನಗೆ ಗೊತ್ತಿಲ್ಲ, ಬಟ್ ಏನೋ ಒಂಥರ ಅನಿಸ್ತದೆ. ಬಟ್ ಏನಂದ್ರೆ ನಾನೇನನ್ನ ನನಗೆ ಏನನ್ನ ಭಿಕ್ಷೆ ಅನ್ಕೊಬೇಕಾ ಈ ಒಂದು ಪ್ಲೇಸ್ನ, ಇಲ್ಲಾಂದ್ರೆ ಏನನ್ನ ಏನನ್ನ ಚಾನ್ಸ್ ಅನ್ಕೊಬೇಕಾ, ಏನ್ ಅನ್ಕೊಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದೆ ನಾವು ಆಕ್ಚುಲಿ ಟಾಪ್ ಬಾಟಮ್ ಟೂ ಅಲ್ಲಿ ಇದ್ರಲ್ಲ, ಬಾಟಮ್ ಟೂ ಅಲ್ಲಿ ಇದ್ದ ಕಾರಣದಿಂದ ಇವಾಗ ಮನೇಲೆಲ್ಲ ಗಲ್ ಗಲ್ ಅಂತ ಮನೆ ಫುಲ್ಲು ಇರ್ಬೇಕು ನಾವೇನೆ ಅಂತ ಅಂದ್ಬಿಟ್ಟು ಶಿಶಿರ್ ಅವರು ಐಶ್ವರ್ಯ ಹತ್ರ ಡಿಸ್ಕಷನ್ ಮಾಡ್ತಾರೆ. ಫಸ್ಟ್ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ ಬಿಗ್ ಬಾಸ್ ಕಡೆಯಿಂದ ಒಂದು Task ಬರುತ್ತೆ. ಏನ್ Task ಇರ್ಬೋದು ಹೇಳಿ? Task ಏನಂದ್ರೆ ಎರಡು ವಾಹಿನಿಯಾಗಿ ಎರಡು ತಂಡದಲ್ಲಿ ಡಿವೈಡ್ ಮಾಡ್ತಾರೆ. ಆ ಒಂದು ಎರಡು ವಾಹಿನಿಗಳ ಹೆಸರು, ಮೊದಲೇ ಒಂದು ವಾಹಿನಿ ಹೆಸರು ಬಂದ್ಬಿಟ್ಟು ಮಸ್ತ್ ಮಜಾ ಟಿವಿ ಅಂತ ಅಂದ್ಬಿಟ್ಟು, ಎರಡನೇ ವಾಹಿನಿ ಹೆಸರು ಬಂದ್ಬಿಟ್ಟು ಧುಲ್ ಧಮಾಕ ಅನ್ನೋ ಒಂದು ಚಾನಲ್. ಈ ಎರಡು ಚಾನಲ್ ಒಂದು ಇಟ್ಕೊಂಡು Task ಆಡ್ತಾರೆ. Task ಬಿಗ್ ಬಾಸ್ ಕಡೆಯಿಂದ ಬರ್ತಾರೆ. ಅಲ್ಲಿ ಎರಡು ತಂಡವಾಗಿ ಡಿವೈಡ್ ಮಾಡ್ತಾರೆ. ಫಸ್ಟ್ ತಂಡಕ್ಕೆ ಅಂದ್ರೆ ಆ ಒಂದು ಮಸ್ತ್ ಮಜಾ ಒಂದು ಚಾನಲ್ ಇದೆಯಲ್ಲ, ಆ ಚಾನಲ್ ಅಲ್ಲಿ ಬಂದ್ಬಿಟ್ಟು ಉಸ್ತುವಾರಿಯಾಗಿ ಶಿಶಿರ್ ಅವರು ಆಯ್ಕೆ ಆಗ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಇನ್ನ ಯಾರು, ಚೈತ್ರ ಅವರು, ರಜತ್ ಅವರು, ಮೋಕ್ಷಿತ್ ಅವರು, ನೆಕ್ಸ್ಟ್ ಧನರಾಜ್ ಅವರು, ನೆಕ್ಸ್ಟ್ ಹನುಮಂತ, ಇಷ್ಟು ಜನ ಬಂದ್ಬಿಟ್ಟು ಈ ಒಂದು ತಂಡದ ಚಾನಲ್ಗೆ MMTV short form ಆಗಿ ಆ ಒಂದು ತಂಡಕ್ಕೆ ಹೋಗ್ತಾರೆ. ನೆಕ್ಸ್ಟ್ ತಂಡ ಧೂಲ್ ಧಮಾಕ ಚಾನಲ್ ಬಂದಾಗ ಗೌತಮಿ ಅವರು ಉಸ್ತುವಾರಿಯನ್ನು ವಹಿಸ್ಕೊಂತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಯಾರು ಗೌತಮಿ ಅವರು ಆಗ್ತಾರೆ, ಮತ್ತೆ ನೆಕ್ಸ್ಟ್ ಮಂಜು ಅವರು, ನೆಕ್ಸ್ಟ್ ತ್ರಿವಿಕ್ರಮ್, ಭವ್ಯ, ಮತ್ತೆ ನೆಕ್ಸ್ಟ್ ಗೋಲ್ಡ್ ಸುರೇಶ್ ಅವರು, ನೆಕ್ಸ್ಟ್ ಐಶ್ವರ್ಯ ಅವರು, ಇಷ್ಟು ಜನ ಈ ಒಂದು DD short form ಅಲ್ಲಿ ಹೇಳ್ಬೇಕಂದ್ರೆ DD ತಂಡಕ್ಕೆ ಸೇರ್ತಾರೆ. ಇದರಲ್ಲಿ ಆಗಿದ ತಕ್ಷಣ ನೆಕ್ಸ್ಟ್ ಈ ಒಂದು Task ಅಲ್ಲಿ ವಿನ್ ಆದವ್ರಿಗೆ ಏನು ಒಂದು ಪ್ಲಸ್ ಪಾಯಿಂಟ್ ಅಂದ್ರೆ, ನೆಕ್ಸ್ಟ್ ಕ್ಯಾಪ್ಟನ್ಸಿ ಒಂದು Task ಬರುತ್ತಲ್ಲ, ಅದ್ರಲ್ಲಿ ಆಟ ಆಡೋದಕ್ಕೆ ಆಯ್ಕೆ ಆಗ್ತಾರೆ ಅಂದ್ಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಇದನ್ನ ಹೇಳ್ತಾರೆ. ಈ ತಂಡದಲ್ಲಿ ವಿನ್, ಈ ಒಂದು ಇದರಲ್ಲಿ Task ಅಲ್ಲಿ ವಿನ್ ಆದ್ರೆ ಅಂದ್ಬಿಟ್ಟು. ನೆಕ್ಸ್ಟ್ ಅದ್ರಲ್ಲಿ ಬಂದಾಗ ನೆಕ್ಸ್ಟ್ ಮೊದಲನೇ ರೌಂಡ್ ಸ್ಟಾರ್ಟ್ ಆಗುತ್ತೆ ಒಂದು Task ಅಲ್ಲಿ. ಅವಾಗ ಬಂದ್ಬಿಟ್ಟು ಚೈತ್ರ ಅವ್ರು ಬರ್ತಾರೆ. ಚೈತ್ರ ಅವ್ರು ಬಂದ್ಬಿಟ್ಟು ಒಂದು ವಾರ್ತಾ ಒಂದು ಪ್ರಸಾರ ಮಾಡಕ್ಕೆ, ಅಂದ್ರೆ ಅವ್ರು ಬಂದ್ಬಿಟ್ಟು ಒಂದೊಂದು ಪಾಯಿಂಟ್ ಎತ್ಕೊಂಡ್ ಬಂದ್ಬಿಟ್ಟು ಆಂಕರ್ ಆಗಿ ಅವರು ಒಂದು ಅದನ್ನ ಮಾಡ್ತಾರೆ. ಯಾವುದು ಈ ಕಡೆ MMTV ಇಂದ. ನೆಕ್ಸ್ಟ್ DD TV ಇಂದ ಬರ್ತಾರೆ. ಅವ್ರು ಬಂದ್ಬಿಟ್ಟು ಅಂದ್ರೆ ಅದ್ರಲ್ಲಿ ಶಿಷ್ಯ ಯಾರು ಐಶ್ವರ್ಯ ಅವ್ರು ಬಂದ್ಬಿಟ್ಟು ಐಶ್ವರ್ಯ ಅವರು ಬರ್ತಾರೆ. ಅದ್ರಲ್ಲಿ ಇಬ್ಬರು ಈ ಒಂದು ಇದನ್ನ ಇವ್ರು ಜಡ್ಜಸ್ ಆಗಿ ಉಸ್ತುವಾರಿಗಳು ಕೂತಿರ್ತಾರಲ್ಲ, ಅವ್ರು ಅಂಕ ಕೊಡ್ಬೇಕು ಅಂತ ಬರ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು MMTV ಬಂದ್ಬಿಟ್ಟು 69 ಕೊಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು DD TV ಬಂದ್ಬಿಟ್ಟು 75 ಅಂಕಗಳು ಕೊಡ್ತಾರೆ. ಅಂದ್ರೆ ಅದನ್ನ ಹೆಂಗ್ ಮಾತಾಡ್ತಾರೆ, ಹೆಂಗೆ ಟಾಕಿಂಗ್ ಅದನ್ನೆಲ್ಲ ನೋಡ್ಬಿಟ್ಟು ಕೊಡ್ಬೇಕಾಗುತ್ತೆ. ಅದರಲ್ಲಿ ಆಗಿದೆ. ಅದರಲ್ಲಿ ಆ ಫಸ್ಟ್ ಮೊದಲೇ ರೌಂಡ್ ಅಲ್ಲಿ ಬಂದ್ಬಿಟ್ಟು ಯಾರು ವಿನ್ ಆಗ್ತಾರೆ ಅಂದ್ರೆ ಒಂದು DD ತಂಡದವರ, ಧೂಲ್ ಧಮಾಕ ತಂಡದವರನ್ನೇ ಆ ಒಂದು ವಾಹಿನಿಯವರು ವಿನ್ ಆಗ್ತಾರೆ. ನೆಕ್ಸ್ಟ್ ಎರಡನೇ ಒಂದು Task ಬರುತ್ತೆ. ಎರಡನೇ Task ಬಂದಾಗ ಅದರ ಹೆಸರು ಬಂದ್ಬಿಟ್ಟು ಏನಂದ್ರೆ ಬಿಗ್ ಬಾಸ್ ರುಚಿ ಪಾಕಶಾಲಾ ಅಂತ ಅಂದ್ಬಿಟ್ಟು. ಅದ್ರಲ್ಲಿ ಬಂದ್ಬಿಟ್ಟು ಹನುಮಂತ ಅವರು ಈ ಕಡೆ ತಂಡದಿಂದ ಅವರು ಅಡಿಗೆ ಮಾಡಬೇಕು, ಈ ಕಡೆ ತಂಡದ ತ್ರಿವಿಕ್ರಮ್ ಅವರು ಅಡಿಗೆ ಮಾಡ್ಬೇಕು. ಏನಂದ್ರೆ ಒಂದು ಆಕ್ಷನ್ ಮುಖಾಂತರವಾಗಿ ತೋರಿಸ್ತಾರೆ. ಅದ್ ಬೇಕಾದ್ರೆ ಫುಲ್ ವಿಡಿಯೋ ಬೇಕಾದ್ರೆ ನೀವು ಜಿಯೋ ಸಿನಿಮಾದಲ್ಲಿ ಹೋದ್ರೆ ಸಿಗುತ್ತೆ. ನಾನು ಮೈನ್ ಮೈನ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ಆ ಒಂದರಲ್ಲಿ ಮಾಡ್ತಾರೆ, ಮತ್ತೆ ಅವರು ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ಮಾಡ್ತಾರೆ. ಅದನ್ನೆಲ್ಲ ಈ ಮತ್ತೆ ಇವರು ಉತ್ಸವರಿಗೆ ಏನಿರ್ತಾರೆ, ಇದ್ರಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರು ಮತ್ತೆ ಗೋಲ್ಡ್ ಸುರೇಶ್ ಅವರು ಇದರಲ್ಲಿ ಉಸ್ತುವಾರಿ ತಗೊಂಡಿರ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಯಾರು ವಿನ್ ಆಗ್ತಾರೆ ಅಂದ್ರೆ ಅವ್ರವ್ರ ಒಂದು ಮಾರ್ಕ್ಸ್ ಕೊಡ್ತಾರೆ. ಬಂದ್ಬಿಟ್ಟು MM TV ಕಡೆಯಿಂದ 70 ಅಂಕಗಳು ಕೊಡ್ತಾರೆ. ನೆಕ್ಸ್ಟು DD TV ಕಡೆ ತಂಡದಿಂದ ಬಂದ್ಬಿಟ್ಟು 76 ಅಂಕಗಳು ಕೊಡ್ತಾರೆ. ಅದರಿಂದ ಎರಡನೇ ರೌಂಡಲ್ಲಿ ಬಂದ್ಬಿಟ್ಟು DD ತಂಡ ಧೂಳ್ ಧಮಾಕದ ತಂಡದವರು ವಿನ್ ಆಗ್ತಾರೆ. ಇದು ಬಿಗ್ ಬಾಸ್ ಸೀಸನ್ 11 ಅಲ್ಲಿ 64ನೇ ದಿನ ಆಗಿರ್ತಕ್ಕಂಥ ಮೈನ್ ಮೈನ್ ಪಾಯಿಂಟ್ಸ್. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. See you.